ಸರ್ವಮಂಗಳ ಮಂಗಲೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ನನ್ನವ್ವ ಎಲ್ಲರಿಗೂ ಒಳ್ಳೆ ಮಾಡು ತಾಯಿ ಎಲ್ಲ. ತಾಯಿ ಚಲೋ ಇಟ್ರವ ಯವ್ವ ಎಲ್ಲರನ್ನ.
ಯವ್ವ ಯವ್ವ.
ಒದ್ರ ಕತ್ತೆ ಬಂದು ಅಲ್ಲ, ಒಂದ್ ಪೂಜೆ ಮಾಡ್ಬೇಕಂದ್ರೆ ಪೂಜೆ ಮಾಡಕ್ ಬಿಡಂಗಿಲ್ಲ ರೀ ನಿಮ್ಮ. ಯಾಕಪ್ಪ, ಏನ್ ಕಡಿಮೆ ಹೇಳ?
ನಿನ್ನ ಬಾಯಿಲಿ ಒಂದಿಟ್ಟು.
ಯಾಕಪ್ಪ?
ಇದಾವ ಇವನಿಗೆ ಮಾಳ್ಯಾಗ ಹೂವು ತಂದು ಕೊಡತ್ತೆ ತಂದು ಕೊಟ್ಟಿದ್ದೆ, ತಂದು ಕೊಟ್ಟನ ಇಲ್ಲ?
ಹೂವ ತಂದು ಕೊಟ್ಟಿದ್ದಿ, ಇನ್ನ ಬಂದೇ ಇಲ್ಲ ಮನೆಗೆ, ಆಮೇಲೆ ತಂದು ಕೊಡ್ಬೇಕು ಹೂವ.
ತಂದು ಕೊಟ್ಟಿಲ್ಲ. ನಾ ಒಂಜರ ಕೆಲಸ ತೇಸ ಇವ್ರ ಮನೆಗೆ ಹೋಗಿದ್ದೆ ಯವ್ವ. ಗೌಡಿಲ್ಲ, ಗೌಡನ ಮನೆಗೆ ಬಾ ರೂಪ ತಿಳಿದ ಹೋಗಿದ್ದೆ. ಮತ್ತು ಇವಂಗ ಅಲ್ಲಿ ದಾರ್ಯಾಗ ಕರಿತಿದ್ದ, ಏ ಇವ್ ಅವು ಕೊಡಲೇ ನಾ ಆ ಕಡೆ ಬಾ ಅಂದ್ರೆ ಹೋಗಿ ಬರ್ತೀನಿ ಅಂತ ಕಿಸಿದ್ರೆ ಏನದ. ಮತ್ತು ಅವ್ನ ಕೈಯಾಗ ಕೊಟ್ಟು ಆ ಕಡೆ ಹೋಗಿನಿ, ಅವ ಇನ್ನ ಮನೆಗೆ ಬಂದಿಲ್ಲ ಅಂತ ಹೇಳಕತ್ತಿದಿ.
ಸುದ್ದಾಯ್ತು ಬಿಡು. ಅಲ್ಲ, ಗೌಡನ ಮನೆಗೆ ಹೋದ್ರೆ ನಿನಗೆ ಹೂವ ಹಿಡ್ಕೊಂಡು ಹೋಗಿ ಹೊಳ್ಳಿ ಈ ಕಡೆ ಮನಿ ತೊಂಬರಕ್ ಬ್ಯಾಡತ್ತಿದ್ರನ? ಅವನ ಕೈಗೆ ಕೊಡಕ್ ಹೋಗಿದಿ, ಆ ಕುತ್ತಲ್ ಕುಂಡಿ ಮರ್ತು ಬರವ.
ಅಲ್ಲ, ಮತ್ತೆ ನಿಂತಿದ್ದ ಮನೆಗೆ ಹೋಗಿ ಕೊಟ್ಟು ಹೋಗಿಸಿದ್ರ ನೀ ಎಲ್ಲಿಗೆ ಹೋಗ್ಬೇಕಲ್ಲಿ ಹೋಗಲ್ಲ ಅಂತ ಹೇಳಿ ಮತ್ತೆ ಅವ್ನು ತಂದು ಕೊಡ್ಲಿಕ್ಕೆ ನಾ ಏನು ಮಾಡ್ಲೇವ?
ಇದು ಒಳ್ಳೆ ಪಾಡಾಯ್ತು. ನಾಯಿ ಹೇಳಿದ್ರೆ ನಾಯಿ ತನ್ನ ಬಾಲ್ ಕೇಳ್ತತ್ತ. ನಾನು ನಿನಗೆ ಹೇಳಿ ನೀ ತನಗೆ ಅವನ ಕೈ ಕೊಟ್ಟಿ, ಅವ ಯಾವಾಗ ಮನೆಗೆ ಹತ್ತಬೇಕು, ತಂದು ಹೂವ ಯಾವಾಗ ಕೊಡ್ಬೇಕು, ನಾ ಯಾವಾಗ ದೇವ್ರಿಗೆ ಹಾಕ್ಬೇಕು ಕೊರ್ನ. ಇದೇ ಮಾಡ್ರಿ ಬರೇ ಉಸುರು.
ತಡಿಯವ, ನೀವು ಅರಡಬೇಡ. ನಾ ಹೋಗಿ ಕಿಸಿ ಎಲ್ಲಿದ್ದಲ್ಲಿ ಒದ್ದು ಕಿಸಿ ಕರ್ಕೊಂಡ್ ಬರ್ತೀನಿ ಅವ್ನಿಗೆ. ಮತ್ತೆ ಬಾಯಿಗೆ ಚುಲ್ ಚುಲೋ ಬರ್ತಾವ ಕಡಿ.
ಯಪ್ಪ, ಹೋಗಿ ಜಗಳ ಮಾಡ್ಕೊತಿದ್ರು ಬೇಡ. ಇವತ್ತ ಹಬ್ಬದ, ಅವ ಎಟತಿ ಬರ್ತಾನ ಅಟತಿಗೆ ತೊಗೊಂಬರಲಕ್ಕ. ಈಗೇನು ಪೂಜೆನೆ ಮುಗಿಸಿ ನಾನು ಅವ್ ತಂದ ಏನೋ ಸಂಜೆ ಕಡ್ಸಿ ಹಾಕ್ತೀನಿ. ಈಗ ಏನ್ ಮಾಡ್ಬೇಕು ನೀ ಮಾಡಿ ಹೋಗು. ಜಳಕ ಗಿಳಕ ಮಾಡಿ ಊಟ ಮಾಡ್ತೀನಿ ಅಂದ್ರೆ ಮಾಡಿ ಹೋಗು. ಅವ ಎಟತಿಗೆ ಯಾಕೆ ಬರ್ಲಕ್ಕ? ಮತ್ತೆ ಸುಮ್ಮನೆ ಅವ್ನು ಹುಡುಕಾಡ್ಕೊತಾನ ಈಗ ಹೋಗೋದು, ಅವನ ಜೊತೆ ಹೋಗಿ ನೀ ಜಗಳ ತೆಗೆದು ಮತ್ತೆ ಅವ್ನು ನಿನಗನ್ನೋದು, ನೀ ಅವನಿಗನ್ನೋದು, ಬರೀ ಇದೇ ಪಿರಾದಿನೇ ಕೇಳೋದಾಕದ ಚಂತನ. ಬೇಡ, ಹಬ್ಬದ ಏನೋ ಅನ್ನಕ್ಕೆ ಹೋಗ್ಬೇಡ ಅವನಿಗೆ. ಇವತ್ತ ಹೋಗು, ನಿನ್ನ ಕೆಲಸ ಮಾಡ್ಕೊ ಹೋಗು.
ಆಯ್ತು ಹೇಳ ಹಂಗಾರ.
ನೋಡಿ, ದೀಪಕ್ಕೆ ಎಣ್ಣೆ ಹಾಕ್ಬೇಕಂದೆ ಒದರ್ತಿಗ ಅಲ್ಲೇ ಬಿಟ್ಟು ಬಂದೆ. ದೀಪಕ್ಕೆ ಎಣ್ಣೆ ಹಾಕ್ತೀನಿ ಹೋಗಿ. ಅಯ್ಯ, ದೀಪಕ್ಕೆ ಎಣ್ಣೆ ಹಾಕಿನ ನೋಡು, ತಲಿ ಒಟ್ಟು ತಲಿ ಅನ್ನೋದೇ ಸುದ್ದಿಲ್ಲ ನನಗರೆ. ಹಾಕಿ ಹೋಗಿನಿ, ಹಾಕ್ಲಾರ್ದಂಗೆ ಆಗ್ಯದ. ಹಾಕರ್ ಹಾಕಿನಲ್ ಬಿಡ ಕಡೆ. ಹೂವು ಐತ್ ತಂದ, ಹೂವು ಐತ್ ತಂದಿನಂದನ. ಅವ ಒಬ್ಬ ಎಡತಿ ಬರ್ತಾನೆ, ಎಟತಿಗಿಲ್ಲ. ಹೂ ಮ್ಯಾಗಿನ ಎಲ್ಲ ಬಾಡ್ಯಾವ. ಒಂದ್ ಜಲ್ದಿ ತಂದು ಕೊಟ್ರೆಪ್ಪ ಹಾಕ್ತೀನಿ ದೇವ್ರಿಗಂದ್ರ. ಏಕೇಕಿ ತಂದು ಕೊಡಕ್ಕೆ ತೆರಿಲ್ಲ. ಏನ್ ಮಾಡ್ಬೇಕು ಈ ಹುಡುಗರ ಜೊತೆ ಕೂಡಿಕಿಸಿದ್ರ? ಹೇಳೋದು ಮಾತೇ ಕೇಳಲ್ತ ಹೊಟ್ಟೆ. ನಮಸ್ಕಾರ ರೀ ಎಲ್ಲರಿಗೆ. ದಸರಾ ಅಂದ್ರೆ ಕೆಲವೊಂದು ಕಡೆ ಎಲ್ಲ ಕೆಲವೊಂದು ರೀತಿ ಆಚರಣೆ ಮಾಡ್ತಾರೆ. ಈಗ ಉತ್ತರ ಕರ್ನಾಟಕ ಭಾಗದಾಗ ನಮ್ಮ ಕಡೆ ಬಿಜಾಪುರ ಸೈಡ್ ಅಂದ್ರೆ ಈ ರೀತಿ ಮಾಡ್ತಾರೆ. ಮತ್ತೆ ಬೇರೆ ಕಡೆ ಹೆಂಗೆ ಮಾಡ್ತಾರ ಗೊತ್ತಿಲ್ಲ ನಮ್ಗೆ. ಆದ್ರೆ ನಮ್ಮ ಕಡೆ ಈ ರೀತಿ ಹಸಿ ಮ್ಯಾಗ ಅಂದ್ರೆ ಏನ್ರಿ, ಅಮಾಸೆ ಆದಾಗನೇ 9 ದಿವಸ ದೀಪ ಹಾಕೋರು. ಇದಕ್ಕೆ ದೀಪ ಹಾಕದಂತಾರೆ. ದಸರಾ ಟೈಮ್ನಾಗ ಈ ರೀತಿ ದೀಪ ಹಾಕದಂತಾರೆ. 9 ಅಮಾಸೆ ಆದ ಮರುದಿನ 9 ದಿನ ದೀಪ ಹಾಕೋರು. 9 ದಿವ್ಸಕ್ಕೆ ಅಮಾಸೆ ಆದ ಮರುದಿನ ಹಾಕ್ತಾರ. 5 ದಿನ ಹಾಕೋರು 9 ಅಮಾಸೆ ಆದ 6ನೇ ದಿನಕ್ಕೆ ಹಾಕ್ತಾರ. ಹಿಂಗಾಗಿ ಇಲ್ಲಿ ನಾವು 5 ದಿನದ ಹಾಕಿವಿ ಅಂತ ಹೇಳಿ ನಾನು ನಿಮ್ಗೆ ತೋರ್ಸಕತ್ತೀನಿ ರೀ. ದೀಪ ಅಂದ್ರೆ ಏನು ಅಂತ ಹೇಳಿ ಅಂದ್ರೆ ನಮಗೆ ಗೊತ್ತಿರ್ತದೆ. ಈಗ ಕೆಲವೊಬ್ರಿಗೆ ಗೊತ್ತಿಲ್ಲಾರ್ದವ್ರಿಗೆ ಅಂತ ಹೇಳಕತ್ತೀನಿ ನಾನು. ಗೊತ್ತಿದ್ದವ್ರಿಗೆ ಆಯ್ತು ಗೊತ್ತಿರ್ತದೆ ರೀ. ಗೊತ್ತಿಲ್ಲಾರ್ದವ್ರಿಗೆ ಈ ರೀತಿ ಹಸಿ ಮ್ಯಾಗ ನಾವು ಹುತ್ತಿನ ಮಣ್ಣು ತಂದು ಅದ್ರ ಮ್ಯಾಗ ಇಟ್ಟು ದವಸ ಕಾಳುಗಳನ್ನ ಹಾಕಿ ಮ್ಯಾಲ ಒಂದು ಸೈಡ್ನ ಚರಿಗೆ ಒಳಗೆ ನೀರು ತುಂಬಿಟ್ಟು ಮ್ಯಾಲೆ ಎಣ್ಣೆ ಹಾಕಿ, ನೀರು ತುಂಬಿ ಚರಿಗೆಗೆ ಮ್ಯಾಲೆ ಸೈಡ್ ಎಣ್ಣೆ ಹಾಕ್ತೇವ್ರಿ. ಎಣ್ಣೆ ಹಾಕಿ ಅದರ ದೀಪ ಬತ್ತಿ ಹಾಕಿ ದೀಪ ಹಚ್ತೀವಿ. ಅದು ಎಣ್ಣೆ ಉರಿತದ್ರ ದೀಪ. ಇನ್ನೊಂದು ಸೈಡ್ ಚರಿಗೆಗೆ ಏನದ ತೆಂಗಿನಕಾಯಿ ಆ ರೀತಿ ಇದು ಇಟ್ಕೇಸಿದ್ರ ಮಾಡಿ 5 ದಿನ ತನಕ ಅದು ದೀಪ ಯಾವುದೇ ಕಾರಣಕ್ಕೂ ಶಾಂತ ಆಗದೆ ರೀತಿ ರಾತ್ರಿ ಬೆಳ್ತನ ಆದ್ರೂ ಅದನ್ನ ಕಾಯ್ತೀವ್ರಿ. 5 ದಿವಸ ಆಗುವವರೆಗೂ ಅಂದ್ರೆ ದಸರಾ ಹಬ್ಬ ಬರೋವರೆಗೂ ಅದನ್ನ ಕಾಯ್ತೀವ್ರಿ. ದಸರಾ ಹಬ್ಬ ಆದ ಮರುದಿನ ಏನದ ಅದನ್ನ ತಗೊಂಡು ಹೋಗಿ ಎಲ್ಲರ ಬಾವಿ ಇದ್ದಲ್ಲಿ ಕೆರೆ ಇದ್ದಲ್ಲಿ ಅದನ್ನ ಒಯ್ದು ಬಿಟ್ಟು ಅದನ್ನೆಲ್ಲ ಚರಿಗೆ ಒಳಗೆ ಎರಡು ಕಡೆ ಚರಿಗೆ ಇಟ್ಟಿವಲ್ರಿ, ಅವೆರಡು ತೊಳ್ಕೊಂಡು ಕಿಸಿ ಮನೆಗೆ ಬರ್ತೇವ್ರಿ. ನಮ್ಮ ಕಡೆ ದಸರಾ ಹಬ್ಬ ಅಂದ್ರೆ ಹಿಂಗದ್ರಿ. ನಿಮ್ಮ ಕಡೆ ಯಾವ ರೀತಿ ಅದಂತ ಹೇಳಿಸಿದ್ರೆ ಕಮೆಂಟ್ನಾಗ ತಿಳಿಸ್ರಿ. ಧನ್ಯವಾದಗಳು. ಕಿಟ್ಲಿಯಾಗ ಒಂದು ಎಣ್ಣೆ ಜರ ಅದ, ರಾತ್ರಿ ಬರ್ತಾನ ಬೇಕಾಗ್ತದ. ಏ ಈಕಿ ರೇಣು, ಆ ಪಾಕೆಟ್ ಇದ್ನಲ್ಲ ಎಣ್ಣೆ ಪ್ಯಾಕೆಟ್ ತಂದು ಕಿಟ್ಲಿ ಹಾಕಿ ಒಂದಿಟ್ಟು ಎಣ್ಣೆ ಅದು. ಮತ್ತೆ ರಾತ್ರಿ ನೆನಪಾಗಲ್ಲ ಬಿಡುದಿಲ್ಲ, ಮತ್ತೆ ಅಲ್ಲಿ ಕತ್ಲ ಹುಡ್ಕಾಡ್ ಕೂತ್ ಕುಂದ್ರಲ್ಲ ನಾನು.
ಯಾವಾಗ ಇಲ್ಲಿ ಇಲ್ಲ, ಹೊರಗೋಗ್ಯಾಳ.
ಹೊರಗೆ ಹೋದ್ಲ? ನಾನೇ ತಂದು ಹಾಕ್ತೀನಿ ಬಿಡಪ್ಪ. ಆಕಿ ಹೇಳೋದೇನೋ ನಾ ಮಾಡೋದೇನೋ ಅಡ್ಡು ಒಂದೇ ಆಕೈತಿ. ನಮಸ್ಕಾರ ರೀ. ಆಗಲೇ ಹಿಂದಿನ ಇದ್ರಾಗ ರೀ ಹಸಿ ದೂರ ಹಿಡಿದ ಫೋಟೋ ಹೊಡೆದಿದ್ರಿ ಅದು. ಅದ್ರಾಗ ಅಷ್ಟೊಂದು ಸ್ಪಷ್ಟವಾಗಿ ಕಾಣಂಗಿಲ್ಲ ಅಂತ ಹೇಳಿ ಈಗ ಪೂರ್ತಿ ಅಲ್ಲಿ ಹತ್ರದಿಂದ ಹೋಗಿ ಫೋಟೋ ತಗೊಂಡಿದ್ದದ್ರಿ. ನೋಡ್ರಿ, ಇವತ್ತಿಗೆ ನಾಲ್ಕು ದಿವಸ ಆಯ್ತು ರೀ ಇದು ಹಾಕಿ, ದೀಪ ಹಾಕಿ. ಆಲ್ರೆಡಿ ಈಗ ನೋಡ್ರಿ ಎಲ್ಲ ಶಶಿ ಎದ್ದಾವ್ರಿ. ಅವಕ್ಕೆ ಶಶಿ ಅಂತೇಳಿ ನಾವು, ನೀವೇನಂತೀರಿ ಗೊತ್ತಿಲ್ರಿ. ಏನಂತೀರ ತಿಳಿಸಿ ಕಮೆಂಟ್ ಮಾಡ್ರಿ, ಕಮೆಂಟ್ನಾಗ ತಿಳಿಸ್ರಿ ದಯವಿಟ್ಟು. ಈ ಶಶಿ ಅಂತೂ ಎದ್ದಾವ್ ನೋಡ್ರಿ. ನಾಳೆ ಒಂದು ದಿವಸ ಅನ್ನೋಷ್ಟೊತ್ತಿಗೆ ಚರಿ ಪೂರ್ತಿ ಚರಿಗೆ ಮುಚ್ಚಿ ಹೋಗಿರ್ತಾವ್ರಿ, ಹಂಗೆ ಬಂದಿರ್ತಾವ್ರಿ ಶಶಿ. ಮತ್ತು ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಏನು ಅಂತ ಕಮೆಂಟ್ನಾಗ ತಿಳಿಸ್ರಿ ದಯವಿಟ್ಟು. ಇದು ಮಾಡೋದಕ್ಕೆ ಭಾಳ ನೇಮ್ ನಿತ್ಯ ಇರ್ತದ್ರಿ ಈ ಕಡೆ ನಮ್ಮ ಕಡೆಗೆಲ್ಲ. ಮನೆಯೆಲ್ಲ ಸ್ವಚ್ಛ ಮಾಡಿ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಏನು ತಿನ್ನಂಗಿಲ್ಲ 5 ದಿವಸ ತನಕ. ಅಂದ್ರೆ ಭಾರಿ ನೇಮ್ ನಿತ್ಯದಿಂದ ಮಾಡ್ತಾರೆ ನಮ್ಮ ಕಡೆ ಅಂತೂ. ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿದ್ರೆ ದಯವಿಟ್ಟು ಮೆಸೇಜು ಕಮೆಂಟ್ನಾಗ ತಿಳಿಸ್ರಿ. ಯಾವ ಯಾವ ಯಾಕೆಪ್ಪ ಮನಿ ಈಗ ನೆನಪಾಯ್ತಾ ನಿನಗ? ಇನ್ನೊಂದ್ ಜರ ಬಿಟ್ಟು ಬರ್ಬೇಕಿಲ್ಲ, ಜಲ್ದಿ ಬಂದಿದೆಯಲ್ಲ. ಮತ್ತೆ ಕನಕಾಂಬರ ತಂದು ಕೊಟ್ಟದೆ, ಈಗ ತಂದು ಕೊಟ್ಟನ, ಮತ್ತೆ ಈಗ ಬಂದಿನಿ. ಆ ಜಲ್ದಿ ತಂದು ಕೊಟ್ಟರೆ ನಾನು ಜಲ್ದಿ ಬರ್ತಿದ್ದೆ. ಈಗ ತಂದು ಕೊಟ್ಟನಾ? ಆ ಎಲ್ಲಿ ಹೋದ ನಿನ್ ಕೈ ತಂದು ಕೊಟ್ಟು? ಎಲ್ಲಿ ಹೋದ ಯಾರಿಗೆ ಗೊತ್ತ ನನಗೆ ಹೇಳ್ತಾರ ನಾವು ಎಲ್ಲೇ ತಿರುಗಾಡಕ್ ಹೋಗಿರ್ಬೇಕು. ಹೌದಾ? ಹ್ಞೂ, ಮತ್ತೆ ತಗೋ ಇವಾಗ, ಹೋ ತಗೋ.
ಏನಂದಿ? ಎಲ್ಲಿಗೆ ತಿರ್ಗಾಡ್ಕೊತ ಹೋಗಿನಿ? ಹಾ, ನಿನಗೆ ಯಾವ ಹತ್ತೈತಿ ನಾನು ಕೊಡ್ತಾ ಬಂದ್ ಕಿಸಿ ಕೊಟ್ಟು. ಹಾ, ನನಗೆ ಏನದ ಜಲ್ದಿ ತಂದು ಕೊಟ್ಟಿಲ್ಲ, ಅದಕ್ಕೆ ನಾನು ಜಲ್ದಿ ಬಂದಿಲ್ಲ ಅಂತ ಹೇಳ್ತಿದ್ದೆ ನಿನ್ನ.
ಯಾವ ಹೊಡಿತಾನೆ ಹೇಳ.
ಹ್ಞೂ, ಮತ್ತೆ ಹಡಸ್ತಾನ ಮಗನೇ. ಯಾವ ಹೊತ್ತೈತಿ ನಾ ತಂದು ಕೊಟ್ಟು ತಿರುಗಿ ಆ ಗೌಡ್ರ ಮನೆಗೆ ಹೋಗಿ ಮತ್ತೆ ಅಲ್ಲಿ ಕೆಲಸ ಮುಗಿಸಿ ಹೊಳ್ಳಿ ಮನೆಗೆ ಬಂದಿನಿ. ಅಲ್ಲಿ ಆಟ ಆಡ್ಕೊತ ಕೂತು ಮತ್ತೆ ನನಗೆ ಬಂದು ಕಿಸಿದ್ರೆ, ಇಲ್ಲಿ ಮತ್ತೆ ಮನೆಗೆ ಬಂದು ಕಿಸಿದ್ರೆ ಏನತಿ? ನನ್ನ ಮ್ಯಾಗೆ ಮತ್ತೇನದ ಜಲ್ದಿ ತಂದು ಕೊಟ್ಟಿಲ್ಲ ಅಂತ ಕಿಸಿದ್ರೆ ಏನದ ಚಟ ಹೇಳಕತ್ತಿದೆ. ನಿನ್ ಬಿಟ್ಟಿಲ್ಲ ಇವತ್ತು ಕೊಡ್ತೀನಿ ಏಟು ನಿನಗೆ.
ಏಯಪ್ಪ ಹಬ್ಬ ಸುಮ್ಮಿರ, ನೀ ಏನು ಬರೀ ಮಾತ್ ಮಾತಿ ಕೊಡ್ತೀನಿ ಹೋಗಿಲ್ಲ. ಸುಮ್ಮಿರ, ನಾ ಎಲ್ಲ ಮಾತಾಡ್ತೀನಿ ಅವ್ನ ಜೊತೆ. ಮತ್ತೆ ಬರಕತ್ತಿದೆ ದೋಸ್ತರು ಏನದ ಆಟ ಆಡಂಬ ಅಂದ್ರು, ಅದಕ್ಕೆ ಅಲ್ಲೇ ಆಟ ಆಡ್ಕೊತ ನಿಂತೆ. ಈಗ ಏನಾಗ್ಯದ ತಗೋರ್ಲಿ, ಈಗ ಒಯ್ದು ಹಾಕು. ಈಗ ದೇವ್ರನ್ನ ಹಾಕಿದ್ರೆ ಬ್ಯಾಡತ ನಾನು. ಅಲ್ಲ ಹುಡುಗ, ಹಿಂಗತ್ತಿದಿ, ದೇವ್ರೇನ್ ಬ್ಯಾಡ ನಂಗಿಲ್ಲ ಬಿಡ್ಕರೆ. ಅಲ್ಲ, ಅವ್ ತಂದು ಕೊಟ್ಟಿದ್ದೆ ನಾ ಪೂಜೆ ಮಾಡತ್ತಿಗೆ ಹಾಕ್ತೀನಿಲ್ಲ ಹೂವ. ಅಲ್ಲ, ನೀ ಅವು ತಂದು ಕೊಟ್ರು ಅಲ್ಲೇ ಇಟ್ಕಿಸಿ ಆಟ ಆಡ್ಕೊತ ಕೂತ್ರ ಏನ್ ಮಾಡ್ತೀಯಪ್ಪ ನೀನು? ಬೈದ್ಗಳೇ ಮತ್ತೆ ಬೈತಿರಿ ಎತ್ತಿದಿ. ನಿನ್ನ ಮಾಯಿಗಡಿ ಒಯ್ದು ಒಳಗಡೆ ಹೋಗಲಿ. ಅಲ್ಲಿ ದೇವ್ರ ಹಸಿ ಬಲೆ ಕಿಟ್ಟವ, ಇನ್ನೊಂದು ಸಂಜೆ ಕಳ್ಸಿ ಹಾಕ್ತೀನಿ. ಈಗ ದೇವ್ರ ಪೂಜೆನೆ ಮುಗಿದ ಈಗೆಲ್ಲ ಹಾಕೋದು ಕುಂದ್ರಲಿ. ಹೋಗಿ ತಿನ್ನದ ಅಲ್ಲಿ ಹಸಿ ಬಲೆ ಕಿಟ್ಟು ಬರೋ ಹೋಗ. ನೀನೇ ಒಯ್ದಿಡು ಹೋಗ ಕಡೆ ಅಂತ ಹೇಳೋದೊಂದು ಕೆಲಸನ ಮಾಡ್ಲಕ್ ನಾ ಯಾಕತ್ತೀರಿ?
ಯವ್ವ, ಇದು ಅವ.
ಏನಪ್ಪ?
ಆಯ್ ಫೋನ್ ಹಚ್ಚಳವ, ಹೊಲ್ದಾಗಿದ್ನೆಲ್ಲ ಹಿಂಗೆ ಆಯ್ಕೆಸಂದ್ರ ನಿಮ್ಮ ಮೌನ್ ಕೈ ಕೊಡಪ್ಪ ಅಂದ್ರು, ಹೊಲ್ದಾಗ ದಿನ ಅಂತನ್ಯ. ಆ ಏನದ ಮನೆಗೆ ಹೋಗಿ ಹಚ್ಚಿ ಕೊಡತ್ತಂದ್ರು, ಹಚ್ಚಿ ಮಾತಾಡ್ಯವ. ಅಲ್ಲಿ ಮೊಬೈಲ್ ಚಾರ್ಜ್ ಹಾಕಿ ನೋಡು.
ಹೌದಾ ಯಪ್ಪ? ಅದ್ರಾಗ ನಮ್ಗೇನು ಹಚ್ಚಕ್ ಬರ್ತದ ಬಿಡಕ್ ಬರ್ತದ? ನೀ ನಂಬರ್ ಗೊತ್ತಾಗಲ್ಲ, ಸುಳ್ಳಾಡ್ ಗೊತ್ತಾಗಲ್ಲ, ನೀನೇ ಹಚ್ಕೊಡಿಯಪ್ಪ. ಯಪ್ಪ, ಮಾತಾಡ್ತೀನಿ. ನಮ್ಗೇನು ಗೊತ್ತಾಕದ ಅದ್ರಾಗ ನನಗೆ ಹಚ್ಚಿ ಮಾತಾಡಲಕ್ಕ.
ಆಯ್ತು ತಡಿಯವ ಹಂಗಾರ.